ಅರ್ಜುನನ ಚಮತ್ಕಾರದ ವಿದ್ಯೆಯನ್ನು ಕಣ್ಣಾರೆ ಕಂಡು ಮನಸಾರೆ ಹೊಗಳಿದರು. ಪ್ರೇಕ್ಷಕರ ನಡುವೆ ಕುಳಿತಿದ್ದ ಅರ್ಜುನನ ತಾಯಿ ಕುಂತಿಗೆ ಆನಂದವೋ ಆನಂದ. ತನ್ನ ಮಗ ಲೋಕೈಕ ವೀರ ಎಂದು ನೆನೆದು ಹಿಗ್ಗಿದರು. ಇಡೀ ಜನ ಸಮುದಾಯ ಅರ್ಜುನನನ್ನು ಹೊಗಳಿ ಹಾಡಿದ್ದು ಸಹಿಸಲಾರದ ದುರ್ಯೋಧನ. ಪಾಂಡವರ ವಿರೋಧಿಯಾಗಿದ್ದ ಅವನಿಗೆ ತನ್ನ ತಮ್ಮಂದಿರ ಪೈಕಿ ಯಾರೊಬ್ಬರೂ ಅರ್ಜುನನನ್ನು ಮೀರಿಸುವವರಿಲ್ಲದಾದಲ್ಲ ಎಂದು ಪರಿತಪಿಸಿದ. ತಾನು ಪಾಂಡವರನ್ನು ಗೆಲ್ಲಬಲ್ಲವನಾಗಬೇಕಾದರೆ ಅರ್ಜುನನನ್ನು ಸೋಲಿಸುವ ವೀರ ತನ್ನ ಬಳಿ ಇರಬೇಕು. ಇಲ್ಲದಿದ್ದರೆ ತಾನು ಸಾಮ್ರಾಜ್ಯಕ್ಕೆ ಒಡೆಯನಾಗುವುದು ಕನಸಿನ ಮಾತೇ ಸರಿ ಎಂದು ಪರಿಪರಿಯಾಗಿ ಚಿಂತಿಸಿದ. ಇದ್ದಕ್ಕಿದ್ದಂತೆ ಪ್ರೇಕ್ಷಕರ ನಡುವೆಯಿಂದ ಒಬ್ಬ ವೀರಪುರುಷ ಎದ್ದು ಬಂದು ಕ್ರೀಡಾಂಗಣದ ಕಣಕ್ಕಿಳಿದು ತಾನೂ ತನ್ನ ಯುದ್ಧವಿದ್ಯೆಯನ್ನು ಪ್ರದರ್ಶಿಸುತ್ತೇನೆ, ತನ್ನ ಕೈಚಳಕದ ಮುಂದೆ ಅರ್ಜುನನ ಚಮತ್ಕಾರ ಏನೇನೂ ಅಲ್ಲ ಎಂದು ಕೂಗಿಕೊಂಡ. ಸಭೆಯಿಂದ ಹಿರಿಯರ ಅಪ್ಪಣೆಯಿಲ್ಲದೆ ಒಬ್ಬ ರಾಜಕುಮಾರನಾಗಲಿ ಪರಿಚಿತ ಯೋಧನಾಗಲಿ ಕ್ರೀಡಾಂಗಣದಲ್ಲಿ ಅತಿಕ್ರಮ ಪ್ರವೇಶ ಮಾಡಕೂಡದು. ಆದರೆ ಈಗ ಪ್ರವೇಶ ಮಾಡಿದ್ದ. ಅವನನ್ನು ಕಂಡು ದ್ರೋಣನಿಗೆ ಎಲ್ಲಿಲ್ಲದ ಕೋಪ ಬಂತು. ಅದರಲ್ಲಿಯೂ ಅರ್ಜುನನನ್ನು ಹೀಯಾಳಿಸಿ ಮಾತನಾಡಿದುದು ದ್ರೋಣನಿಗೆ ಅಪಮಾನದ ಸಂಗತಿಯಾಯಿತು. ವೀರ ಅರ್ಜುನನಿಗೆ ಹೀಗೆ ಅಪರಿಚಿತನೊಬ್ಬ ಬಂದು ಸವಾಲು ಹಾಕಿದ್ದು ಸ್ವಾಗತಾರ್ಹ ಎನಿಸಿತು. ಸವಾಲಿಗೆ ಒಪ್ಪಿಕೊಂಡ. ದ್ರೋಣನಿಗೆ ಆ ವೀರ ಯಾರು ಎಂಬುದು ತಿಳಿಯುವ ಕುತೂಹಲವಿತ್ತು. ಆ ವ್ಯಕ್ತಿಯಲ್ಲಿ ಕರ್ಣಕುಂಡಲಗಳು ಸೂರ್ಯನ ಬೆಳಕಿನಂತೆ ಪ್ರಕಾಶಿಸುತ್ತಿದ್ದವು. ಅದನ್ನು ಕಂಡಾಗಲೇ ಕುಂತಿಗೆ ಹಿಂದಿನ ದಿನಗಳು ನೆನಪಾದವು. ಈತನು ತಾನು ಹೆತ್ತ ಮಗುವೇ ಆಗಿರಬೇಕು ಎಂದುಕೊಂಡಳು. ದ್ರೋಣನ ಕೋರಿಕೆಯಂತೆ ಆ ವೀರಯೋಧ ತಾನು ಕಲಿತಿರುವ ವಿದ್ಯೆಯನ್ನು ಪ್ರದರ್ಶಿಸಲು ಒಪ್ಪಿದ. ದ್ರೋಣನಿಗೆ ಇದು ಎರಡನೆಯ ಸವಾಲು. ಹಿಂದೊಮ್ಮೆ ಏಕಲವ್ಯ ತನ್ನ ಬಿಲ್ಲುವಿದ್ಯೆ ಪ್ರದರ್ಶಿಸಿ ಬೆರಗುಗೊಳಿಸಿದ್ದ. ಅರ್ಜುನನಿಗಿಂತ ಮೀರಿದ ವೀರ ಎನಿಸುವಂತೆ ಮಾಡಿದ್ದ. ಇದೀಗ ಇನ್ನೊಬ್ಬ ಕಲಿ ಅರ್ಜುನನಷ್ಟೇ ಯೋಧ ಎಂಬುದನ್ನು ಪರಿಚಯಿಸಿದ್ದ. ದ್ರೋಣ ಅವಾಕ್ಕಾದ. ಆ ಅಪರಿಚಿತ ಯೋಧ ಅರ್ಜುನನಿಗಿಂತ ಒಂದು ಕೈ ಮೇಲು ಎನ್ನುವಂತೆ ತನ್ನ ಬಿಲ್ಲುಗಾರಿಕೆಯನ್ನು ಸಭಿಕರ ಮುಂದೆ ಪ್ರದರ್ಶಿಸಿದ. ಅರ್ಜುನನಿಗಂತೂ ಇದು ನಂಬಲಾಗದ ಸಂಗತಿ. ಆದರೆ ಈಗ ಪ್ರತ್ಯಕ್ಷವಾಗಿ ಕಂಡು ನಿಬ್ಬೆರಗಾದ. ಆ ಹುಡುಗ ತನ್ನ ಶೌರ್ಯ ಪ್ರದರ್ಶಿಸುತ್ತಿದ್ದಂತೆಲ್ಲ ಕುಂತಿಯ ಎದೆ ಬಡಿತ ಹೆಚ್ಚಾಗುತ್ತಿತ್ತು. ಹೆತ್ತ ಕರುಳಿಗರಿಯದೆ, ಆದರೆ ಕಣ್ಣರಿಯಳು. ಇವನಾರೆಂಬ ಕುತೂಹಲ ಹೆಚ್ಚಾಯಿತು. ತನ್ನ ಮಗು ಅರ್ಜುನನನ್ನು ಇವನು ಮೀರಿಸಬಲ್ಲವನಾದರೆ? ಸಂದೇಹ ಉಂಟಾಯಿತು. ಕಳವಳದಿಂದ ಕುಳಿತಿದ್ದಳು. ಆ ಮಹಾವೀರನನ್ನು ಮೆಚ್ಚಿಕೊಳ್ಳದವರಿರಲಿಲ್ಲ. ಆದರೆ ಅವನಾರು? ರಾಜಪುತ್ರನೇ, ಸಾಮಾನ್ಯನೇ? ಯಾರೆಂದು ಹೊಗಳುವರು? ಸಭೆ ಮೌನವಾಗಿತ್ತು. ಇವೆಲ್ಲವನ್ನು ಗಂಭೀರವಾಗಿ ನೋಡುತ್ತಾ ಕುಳಿತಿದ್ದ ದುರ್ಯೋಧನನಿಗೆ ಅರಸುತ್ತಿದ್ದ ಬಳ್ಳಿ ಕಾಲಿಗೆ ಸಿಕ್ಕಿಕೊಂಡ ಹಾಗಿತ್ತು. ತಾನು ಬಯಸಿದ ವೀರ, ಅರ್ಜುನನನ್ನು ಎದುರಿಸಬಲ್ಲ ಕಲಿ ಇದೀಗ ಸಿಕ್ಕಿದ ಎಂದುಕೊಂಡ. ತಾನು ನೆನೆಸಿದ್ದು ಫಲಿಸಿತು ಎಂದು ಕ್ರೀಡಾಂಗಣವನ್ನು ಪ್ರವೇಶಿಸಿ ಆ ವೀರನನ್ನು ಚಾಚಿ ತಬ್ಬಿಕೊಂಡ. ನೀನು ಯಾವ ಕುಲದವನೇ ಆಗಿರಲಿ, ಇಂದಿನಿಂದ ನೀನು ನನ್ನ ಸಹೋದರ ಎಂದು ಗಟ್ಟಿಯಾಗಿ ಹೇಳಿದ.
ದುರ್ಯೋಧನನಿಗೆ ಆ ವೀರ ಅಲ್ಲಿಯೇ ಅರ್ಜುನನೊಡನೆ ಸ್ಪರ್ಧಿಸುವುದು ಬೇಕಾಗಿತ್ತು. ವೀರೋಚಿತವಾದ ಮಾತಿಗೆ ವೀರನಾರೇ ಇರಲಿ, ತಲೆಯಾಡಿಸಲೇಬೇಕು. ಅರ್ಜುನ ಅಪರಿಚಿತ ಯೋಧನೊಂದಿಗೆ ಸ್ಪರ್ಧಿಸಲು ಹೂಗುಟ್ಟಿದ. ಇದೀಗ ಸಭಿಕರ ನಡುವೆ ಕುತೂಹಲ ಹೆಚ್ಚಿತು. ಇದುವರೆಗೂ ರಾಜಕುಮಾರರ ನಡುವೆಯಷ್ಟೇ ಯುದ್ಧ ಕೌಶಲ ಪ್ರದರ್ಶನ ನಡೆದಿತ್ತು. ಈಗ ನಡೆಯುತ್ತಿರುವ ಸ್ಪರ್ಧೆ ಮಹತ್ತರವಾದುದೆಂದು ಭಾವಿಸಿದರು. ಇಬ್ಬರೂ ಸಮಾನ ವೀರರು. ಒಬ್ಬರಿಗಿಂತ ಒಬ್ಬರು ಪರಾಕ್ರಮಿಗಳು. ಇಬ್ಬರಲ್ಲಿ ಅರ್ಜುನ ಚಿಕ್ಕವನೆಂದು ಯಾರಾದರೂ ಹೇಳಬಹುದು. ತಾಯಿ ಕುಂತಿ ಈ ದೃಶ್ಯವನ್ನು ನೋಡಲಾರಳಾದಳು.